ಓಕೆ, ಇವಾಗ ಇದು ನಾವು ಗೃಹ ಪ್ರವೇಶಕ್ಕೆ ಹಾಕೊಳ್ಳೋ ಅಂಥ ಬಟ್ಟೆ ಇದು. ಸೊ ಇದು ಸ್ವಲ್ಪ ಸ್ಟಿಚ್ ಮಾಡಿಸ್ಬೇಕಿತ್ತು, ಜಾಸ್ತಿನೇ ಸ್ಟಿಚ್ ಮಾಡಿಸ್ಬೇಕು.
ಸ್ವಲ್ಪ ಅಲ್ಲ, ಅದು ಸ್ಟಿಚ್ ಮಾಡಿಸ್ಬೇಕು, ಹೊಲಿಸ್ಬೇಕು.
ಇವಾಗ ಕೊಡೋಕೆ ಹೋಗ್ಬೇಕು. ಇದನ್ನ ಕೊಟ್ಟು ಮತ್ತೆ ನಾನು ಇವತ್ತು ಮಂಗಳೂರು ಹೊರಟಿದ್ದೀನಿ ಕಾರಲ್ಲಿ.
ಡಿಸೈನ್ ಎಲ್ಲ ಯಾವ ಥರ ಅಂದ್ಬಿಟ್ಟು ನಿಮಗೆ ಆದಮೇಲೆ ಹಾಕೊಂಡು ಗೃಹ ಪ್ರವೇಶದಲ್ಲಿ ತೋರಿಸ್ತೀವಿ.
ಹೌದು.
ಓಕೆ, ಈಗ ವೇಣು ಮಂಗ್ಳೂರ್ಗೆ ಹೋಗೋದಕ್ಕೆ ಕಾರು ತೆಗಿತಿದ್ದಾನೆ. ಸೊ ವೇಣು ಒಬ್ಬನೇ ಮ್ಯಾಂಗ್ಳೂರ್ಗೆ ಹೋಗ್ತಿದ್ದಾನೆ,
ಓಕೆ, ಇವಾಗ ಹೊರಡ್ತಾ ಇದ್ದೀನಿ ನಾನು. ಸೊ ನಮ್ಮ ಕಾರು ಅಲ್ಲಿ ನಿಂತಿದೆ
ಮಂಗ್ಳೂರ್ಗೆ ಹೊರಟಿದ್ದಾನೆ. ಹಾ, ಫ್ಲೈಟಲ್ಲ, ಕಾರಲ್ಲಿ.
ಕಾರಲ್ಲಿ, ನಾಲ್ಕು ಚಕ್ರದ ಕಾರಲ್ಲಿ.
ಒಬ್ಬನೇ ಒಬ್ಬಂಟಿ ಪಯಣ,
ಓಕೆ, ಹೋಗ್ಬಿಟ್ಟು ಬರ್ತೀನಿ.
ಒಬ್ಬಂಟಿಯಾಗಿ ಅಕ್ಕನ ಮನೆಗೆ ಕಾರಲ್ಲಿ ಹೋಗುತ್ತಿದ್ದಾನೆ.
ಹುಷಾರಾಗಿ ಹೋಗು, ಹುಷಾರಪ್ಪ.
ಹ್ಞೂ ಓಕೆ, ಅಲ್ಲಿ ಹೋಗಿ ಮತ್ತೆ ಸಿಗ್ತೀನಿ ನಿಮಗೆ. ನೋಡ್ತೀನಿ, ರೋಡಲ್ಲಿ ಹೋಗ್ತಾ ಹೋಗ್ತಾ ನಿಲ್ಸಿದ್ರೆ ನಾನು ವೀಡಿಯೋ ಮಾಡ್ತೀನಿ. ಬಾಯ್ ಬಾಯ್.
ಊಟ ಗೀಟ ಮಾಡಕ್ ನಿಲ್ಲಿಸ್ತೀಯಲ್ಲ ಅಲ್ಲಿ ತರ್ಸು.
ಅಲ್ಲೆಲ್ಲ ಒಂದು ಸ್ವಲ್ಪ ಒಂದು ನಾಲ್ಕು ಅವರ್ ನಿಲ್ಸ್ಕೊಂಡು ಹೋಗು.
ಓ, ನಾಲ್ಕು ಅವರ್ ನಿಲ್ಸ್ಕೊಂಡು ಹೋಗ್ಬೇಕಂತೆ, ನಾಲ್ಕು ಅವರ್.
ಏಯ್, ನಾಲ್ಕು ಅವರೆಲ್ಲ ನಿಲ್ಸ್ಬೇಡ ಕಣ.
ಹುಷಾರಾಗಿ ಹೋಗ್ಬಾ.
ಸರಿ ಹೋಗ್ಬಾ ವೇಣು, ಹುಷಾರು.
ಬಾಯ್ ಮಗ್ನೆ, ಬಾಯ್ ಮಗ್ನೆ. ಅರ್ಜುನ್ ಬರ್ತಾನೆ ನೆಕ್ಸ್ಟ್ ವೀಕ್. ಸೊ ಇವಾಗ ಕ್ಲಾಸ್ಗಳೆಲ್ಲ ಇದೆ ಅವನಿಗೆ ತುಂಬ, ಮತ್ತು ಏನದು ಈವೆಂಟ್ ಒಂದು ಬಂದ್ಬಿಟ್ಟಿದೆ, ಅದರಿಂದ ಅವನು ಬರೋಕ್ಕಾಗ್ತಿಲ್ಲ.
ನೆಕ್ಸ್ಟ್ ವೀಕ್
ಸೊ ನೆಕ್ಸ್ಟ್ ವೀಕ್ ಬರ್ತಾನೆ. ಹೋಗೋಣ ಈಗ.
ಅಲ್ಲಿವರೆಗೂ ಕೀಪ್ ವಾಚಿಂಗ್.
ಅದೇನು ನಾನು ಮಾಡಲಿ ನೀ ನನ್ನ ನೋಡಲು, ಅದಾವ ಹಾಡು ಹಾಡಲಿ ನಿಂಗೆಲ್ಲ ಹೇಳಲು. ಓ ತಂಪು ಗಾಳಿ ನೀ ನಿಂತುಕೊಳ್ಳೆಯಲ್ಲಿ, ನನ್ನದೊಂದು ಮಾತು ಕೇಳೆಯ. ಎಲ್ಲೆಲ್ಲೂ ಹುಡುಕಿ ಆ ನನ್ನ ಹುಡುಗಿಯಲ್ಲಿ ಕಾಣುತ್ತಾಳೆ ನೋಡಿ ಹೇಳೆಯ.
ಓಕೆ, ವೇಣು ಈಗ ಹೋದ ಆಗಲೇ ಮಂಗಳೂರಿಗೆ. ಸೊ ಈಗ ನಾನು ಆಚೆ ಹೊರಟಿದ್ದೀನಿ, ಸ್ವಲ್ಪ ಆಚೆ ಹೋಗ್ಬಿಟ್ಟು ಕೆಲಸ ಇದೆ, ಮತ್ತೊಂದು ಈವೆಂಟ್ ಇದೆ, ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಮಾತಾಡಬೇಕು. ಮಾತುಕತೆ ಮಾತಾಡ್ಕೊಂಡು ಆಮೇಲೆ ಬಂದು ಸಿಗ್ತೀನಿ ನಿಮ್ಮೆಲ್ಲರಿಗೂ.
ಓಕೆ, ಇವಾಗ ನಾನು ಹೊರಟಿದ್ದೀನಿ ಮ್ಯಾಂಗ್ಳೂರ್ಗೆ. ಸೊ ಆಲ್ರೆಡಿ ನಾನು ಎಲ್ಲಿದ್ದೀನಿ ಅಂದರೆ ಎಲ್ಲಿದು ಹಾಸನ್ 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 ಬಿಟ್ಟು ಹೋಗ್ತಾ ಇದ್ದೀನಿ ಮುಂದೆ. ಸೊ ಒಬ್ಬನೇ ಇರೋ ಕಾರಣದಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ಒಂದು ವೀಡಿಯೋ ಏನೋ ಕಂಟಿನ್ಯೂಟಿ ಹೋಗ್ಬಿಡುತ್ತೆ ಅಂತ ತಗೊತಾ ಇದ್ದೀನಿ. ಅದೆಲ್ಲ ಬೇಡ. ಓಕೆ, ಇವಾಗ ನಾನಿನ್ನು ಮ್ಯಾಂಗ್ಳೂರ್ಗೆ ಹೋಗ್ಬಿಟ್ಟೆ ಸಿಗ್ತೀನಿ. ಮತ್ತೆ ನಾನು ಡ್ರೈವಿಂಗ್ ಮಾಡ್ತಾ ಇರ್ತೀನಿ. ಸೊ ನಿಲ್ಸಿದ್ರೆ ಆಮೇಲೆ ತುಂಬ ಲೇಟ್ ಆಗ್ಬಿಡುತ್ತೆ. ಆಲ್ರೆಡಿ ನಾನು ತುಂಬ ಲೇಟಾಗಿ ಹೊರಟಿದ್ದೀನಿ ಅಲ್ಲಿಂದ. ಸೊ ಇನ್ನೂ ನಿಲ್ಸ್ಕೊಂಡು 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 ಹೊರಟ್ರೆ ತುಂಬ ಲೇಟ್ ಆಗಿಬಿಡುತ್ತೆ. ಘಾಟ್ ಸೆಕ್ಷನ್ ಬೇರೆ. ಸೊ ನೋಡ್ತಾ ಇರಿ.
ಈ ಭೂಮಿಗೂ ಆ ಬಾನಿಗೂ ಈ ಹೂವಿಗೂ ಆ ದುಂಬಿಗೂ ಸೇತುವೆ ನೀನೆ ತಾನೇ.
ಓಕೆ, ಇವಾಗ ಇಲ್ಲಿ ಬ್ಯಾಂಗ್ಳೂರು ಮಂಗಳೂರು ಡಿವೈಡ್ ಆಗುತ್ತೆ. ಇಲ್ಲಿ ಕುಕ್ಕೆಗೆ ಹೋಗುತ್ತೆ. ಕುಕ್ಕೆ ರೋಡ್ ಲೆಫ್ಟ್ಗೆ ಹೋದರೆ ಕುಕ್ಕೆ, ಸೊ ಸ್ಟ್ರೈಟ್ ಹೋದರೆ ಮ್ಯಾಂಗ್ಳೂರು. ಇಲ್ಲಿಗೆ ಬಂದು ನಿಲ್ಸಿದ್ದೀನಿ. ಸೊ ತುಂಬ ಟಯರ್ಡ್ ಆಗಿತ್ತು, ಅದಕ್ಕೆ ಜ್ಯೂಸ್ ಕುಡಿತಾ ಇದ್ದೀನಿ. ಜ್ಯೂಸ್ ಕುಡಿದ್ಬಿಟ್ಟು ಡೈರೆಕ್ಟ್ ಈಗ ಹೊರಡ್ತೀನಿ.
ನಗುತ್ತಿದೆ ನದಿದು ಯಾಕೆ ನೋಡುತ್ತ ನನ್ನನ್ನು, ಹೃದಯವು ಹೆದರಲೇಬೇಕೆ ಬಯಸಲು ನಿನ್ನನ್ನು.
ಓಕೆ, ಈಗ ಬಂದು ಮನೆಗೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಹಂಗೆ ಬರ್ತಾ ಸೊಪ್ಪು ತಗೊಂಬಂದೆ. ಅಮ್ಮಂಗೆ ಇಷ್ಟ ಈ ಸೊಪ್ಪು, ಅದಕ್ಕೋಸ್ಕರ ಅಮ್ಮಂಗೆ ಸೊಪ್ಪು ಇವತ್ತು ಬೆಳ್ಳುಳ್ಳಿ ಕಬಾಬ್ ಮಾಡೋಣ ಅಂತ ಅಮ್ಮ ಸೊಪ್ಪು ತಗೊಂಡು, ಅಮ್ಮ ಸೊಪ್ಪು ಸಾರು ಮಾಡ್ತಾರೆ. ಸೊ ನಾನು ಬೆಳ್ಳುಳ್ಳಿ ಕಬಾಬ್ ಮಾಡ್ತೀನಿ. ಬೆಳ್ಳುಳ್ಳಿ ಕಬಾಬು ತುಂಬ ದಿನದಿಂದ ನಾನು ವೇಣು, ಪಾಪ ವೇಣು ಊರಿಗೆ ಹೋಗಿದ್ದಾನೆ ಮಂಗಳೂರಿಗೆ. ನಾನು ವೇಣು ಮತ್ತೆ ಮಾಮ ಮೂರ್ ಮೂರು ಜನನು ಅದು ಟೇಸ್ಟ್ ನೋಡ್ಬೇಕು ಅಂತ ಅವತ್ತಿಂದ ಏನ್ ಮಾಮ ಅವತ್ತಿಂದ ಮಾತಾಡ್ತಿರ್ಲಿಲ್ವಾ?
ಬೆಳ್ಳುಳ್ಳಿ ಕಬಾಬ್. ಹ್ಮ್
ಮಾವ ಅವತ್ತಿಂದ ಹೇಳ್ತಿತ್ತು ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಡು, ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಡು ಅಂತ. ಕೊನೆಗೂ ಇವತ್ತು
ತಿನ್ನ ಸಮಯ ಬಂದಿದೆ.
ಬಂದಿದೆ. ಸೊ ಓಕೆ, ಅದಕ್ಕೆ ಏನೇನು ಮಾ ಅದು ಎಲ್ಲರಿಗೂ ಗೊತ್ತಿರುತ್ತೆ. ಸೊ ನಾವು ಮಾಡೋದನ್ನ ತೋರಿಸ್ತೀನಿ, ಸೊ ನೋಡ್ಕೊಳ್ಳಿ. ಆಗ ಇಲ್ಲಿ ಡ್ಯಾಡಿ ಎಲ್ಲ ರೆಡಿ, ಇಲ್ಲೆಲ್ಲ ಡ್ಯಾಡಿಗೆ ಗೊತ್ತು. ನಮ್ಮ ಮನೇಲಿ ಅಡುಗೆ ಮಾಡೋದು ಅಮ್ಮನೇ ಆದ್ರು ಅಡುಗೆ ಸಾಮಾನೆಲ್ಲ ಎಲ್ಲಿ ಹೆಂಗಿಟ್ಟಿರ್ತಾರೆ, ಜೋಡಿಸಿರ್ತಾರೆ ಅಂತ ಡ್ಯಾಡಿಗೇನೆ ಗೊತ್ತು. ಯಾಕಂದ್ರೆ ಡ್ಯಾಡಿನೇ ನೀಟಾಗಿ ಎಲ್ಲ ಜೋಡಿಸಿಟ್ಟ ಇಟ್ಟಿರ್ತಾರೆ. ಅದಕ್ಕೆ ಕೊಟ್ಟಡಿ ಎಲ್ಲ ಈಗ ಬೆಳ್ಳುಳ್ಳಿ ಏನೇನು ಬೇಕು ಎಲ್ಲ. ಓಕೆ, ಈಗ ಎಲ್ಲ ಏನೇನು ಬೇಕು ಎಲ್ಲ ನೋಡ್ಕೊಂಡು ಅಲ್ಲಿ ಎಲ್ಲ ಐಟಮ್ಸ್ ಎಲ್ಲ ಎತ್ಕೊಂಡು ಆಮೇಲೆ ಮತ್ತೆ ಸಿಗ್ತೀನಿ. ಓಕೆ, ಈಗ ಬೆಳ್ಳುಳ್ಳಿ ಕಬಾಬ್ಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ, ಬೆಳ್ಳುಳ್ಳಿ ಕಬಾಬ್ಗೆ ಪೇಸ್ಟ್ ಮಾಡ್ಕೋಬೇಕು. ಏನೇನು ಹಾಕ್ಬೇಕು ಪೇಸ್ಟಿಗೆ ಅಂತ ತೋರಿಸ್ತೀನಿ. ಓಕೆ, ಈಗ ಇಲ್ಲಿ ಒಂದು ನಾಲ್ಕು ಬೆಳ್ಳುಳ್ಳಿ ತಗೊಂಡಿದ್ದೀವಿ. ನಾವು ಮಾಡ್ತಿರೋದು ಒಂದು ಒಂದೂವರೆ ಕೆ ಜಿ. ಸೊ ಅದಕ್ಕೆ ಇಷ್ಟು ಬೆಳ್ಳುಳ್ಳಿ. ಆಮೇಲೆ ಒಂದು ಹನ್ನೆರಡು ಹಸಿಮೆಣಸಿನ್ಕಾಯಿ ಖಾರಕ್ಕೆ. ಆಮೇಲೆ ಲವಂಗ ಒಂದು ಆರು ತಗೊಂಡಿದ್ದೀನಿ. ಆಮೇಲೆ ಒಂದು ಮೂರು ಚಕ್ಕೆ, ಮತ್ತು ಒಂದು ಚಿಕ್ಕ ಶುಂಠಿನ ಕಟ್ ಮಾಡಿ ಇಟ್ಕೊಂಡಿರೋದು ನಾನು. ಸೊ ಈ ಶುಂಠಿ ಈ ಥರ ಹಾಕಿ, ಮತ್ತು ಒಂದಿಡಿ ಕರಿಬೇವು, ಇದಿಷ್ಟನ್ನು ಇವಾಗ ಹಾಕಿ ಪೇಸ್ಟ್ ಮಾಡ್ಕೊಬೇಕು. ಬನ್ನಿ ಪೇಸ್ಟ್ ಮಾಡೋಣ ಈಗ. ಓಕೆ, ಈಗ ಅದಷ್ಟು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ. ಈಗ ಅದಕ್ಕೆ ಒಂದಷ್ಟು ಪೌಡ್ರುಗಳು ಹಾಕ್ಬೇಕು, ಬನ್ನಿ ತೋರಿಸ್ತೀನಿ. ಓಕೆ, ಈಗ ಮೂರು ಸ್ಪೂನು ಇದು ಕಾರ್ನ್ಫ್ಲೋರ್,
ಕಾರ್ನ್ಫ್ಲೋರ್.
ಮೂರು ಸ್ಪೂನು. ಸೊ ನಾನು ಸ್ವಲ್ಪ ಸ್ಪೂನು ಕಮ್ಮಿ ಇರೋದ್ರಿಂದ ಹಾಕ್ಕೊಂಡಿದ್ದೀನಿ ಮೂರು ಸ್ಪೂನ್ ಕಾರ್ನ್ಫ್ಲೋರ್. ಆಮೇಲೆ ಒಂದು ಸ್ಪೂನು ಅಕ್ಕಿ ಹಿಟ್ಟು,
ಒಂದು ಸ್ಪೂನು ಮೈದಾ ಹಿಟ್ಟು.
ಆಮೇಲೆ ಒಂದು ಸ್ಪೂನು ಕಡಲೆ ಕಡಲೆ ಹಿಟ್ಟು. ಸೊ ಸ್ಪೂನ್ ಕಡಲೆ ಹಿಟ್ಟು. ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿ, ಆಗಲೇ ರುಬ್ಬಿಕೊಂಡಿರೋಂಥ ಮಸಾಲ, ಇದ್ರ ಜೊತೆಗೆ ಒಂಚೂರು ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಎಣ್ಣೆ, ಒಂದು ಸ್ಪೂನು ಇಲ್ಲ ಅರ್ಧ ಸ್ಪೂನ್ ಅಷ್ಟು ಎಣ್ಣೆ. ಇದಕ್ಕೆ ನೀರು ಹಾಕ್ತೆ.
ಎರಡು.
ಮೊಟ್ಟೆ ನಾನು ನಾಟಿ ಕೋಳಿ ಮೊಟ್ಟೆ ತಗೊಂಡಿರೋದ್ರಿಂದ ಚಿಕ್ಕ ಚಿಕ್ಕದಿರೋದ್ರಿಂದ ಎರಡು. ನೀವು ದೊಡ್ಡ ಮೊಟ್ಟೆ ನಾರ್ಮಲ್ ಮೊಟ್ಟೆ ತಗೊಳ್ತೀರಾ ಅಂತ ಅಂದರೆ ಒಂದು ಮೊಟ್ಟೆ ಸಾಕು. ಓಕೆ, ಇದಿಷ್ಟನ್ನು ಇವಾಗ ಕಲ್ಸ್ಕೊಬೇಕು ನೀಟಾಗಿ. ಒಂದೂವರೆ ಕೆ ಜಿ ಚಿಕನ್, ಆಲ್ಮೋಸ್ಟ್ ಇದರಲ್ಲಿ ಎರಡು ಕೆ ಜಿ ಇದೆ, ಬಟ್ ನಾನು ಇಷ್ಟು ಹಾಕಲ್ಲ, ಒಂದೂವರೆ ಕೆ ಜಿ ಮಾತ್ರ ಹಾಕ್ತೀನಿ. ಇದು ತೋರಿಸ್ತಾರೆ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಸೊ ವಿಡಿಯೋ ಇವತ್ತು ಡ್ಯಾಡಿ ತೆಗಿತಿರೋದ್ರಿಂದ ಡ್ಯಾಡಿಗೆ ಅಷ್ಟು ನೀಟಾಗಿ ಬರಲ್ಲ ಪಾಪ ವಿಡಿಯೋ ಮಾಡೋದಕ್ಕೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದಕ್ಕೆ ಈಗ ಒಂಚೂರು ಮೊಸರು ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಕಬಾಬ್ ಅಂದಮೇಲೆ ಬೆಳ್ಳುಳ್ಳಿ ಕಬಾಬ್ಗೆ ಏನೇನು ಬೇಕೋ ಅದಷ್ಟನ್ನು ಹಾಕ್ಕೊಬೇಕು ನೀಟಾಗಿ, ಇಲ್ಲ ಅದು ಹೆಂಗೆ ಬೆಳ್ಳುಳ್ಳಿ ಕಬಾಬ್ ಹೋಗ್ಬಿಡುತ್ತೆ.
ಹಾ ಓಕೆ, ಇವಾಗೆಲ್ಲ ಕಲಸಿ ನೀಟಾಗಿ ಇಟ್ಟಿದ್ದೀನಿ. ಒಂದು ಹಾಫ್ ಆನ್ ಅವರಿಂದ ಒನ್ ಅವರ್ ಮ್ಯಾರಿನೇಟ್ ಆಗಲಿ ಅದು. ಸೊ ಆಮೇಲೆ ಮಾಡಿ ತೋರಿಸ್ತೀನಿ. ಓಕೆ, ಈಗ ಎಣ್ಣೆನೂ ಕಾದಾಗಿದೆ ಫುಲ್ಲು. ಈಗ ಕಬಾಬ್, ಬೆಳ್ಳುಳ್ಳಿ ಕಬಾಬ್
ಚಟಪಟ ಚಟಪಟ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಓಕೆ, ಈಗ ಡ್ಯಾಡಿ ಮಾಮ ಇಬ್ರು ಹೋಗ್ಬಿಟ್ಟು ಫ್ರೆಶ್ ಕರ್ಬೇವಿನ ಸೊಪ್ಪು ಕಿತ್ಕೊಂಡ್ಬಂದವ್ರೆ. ಈಗ ಇದನ್ನ ಹಿಂಗ್ ಮಾಡಿ ಈಗ ಇಲ್ಲಿ ನೋಡಿ, ಇಲ್ಲಿ ತೋರ್ಸ್ಕೊಂಡು ಈಗ ಇಲ್ಲಿ ಬೇಯ್ತಿದ್ಯಲ್ಲ, ಸೊ ಇದಕ್ಕೆ ಹಾಕ್ಬಿಟ್ರೆ ಚಟಾಪಟ ಚಟಾಪಟ ತಿಂತಿದ್ದವ್ರು ಹಾಗೆ ಒನ್ ಮೋರ್ ಒನ್ ಮೋರ್. ಈಗ ಇದೆಲ್ಲ ಬಂದ್ಬಿಟ್ಟು ಹೆಲ್ದಿ ಕಾನ್ಶಿಯಸ್ ನೋಡಿ. ಅದನ್ನ ಕಲ್ಲರ್ ಇದೆಯಾ ಏನಿದೆ ಏನೂ ಇಲ್ಲ, ಫುಲ್ಲು ಫ್ರೈ ಮಾಡ್ಕೊಳ್ಳಿ. ಈಗ ನೀಟಾಗಿ ಬೆಂದಿದೆ, ಆಮೇಲೆ ತಿನ್ಬೇಕಾದ್ರೆ ತೋರಿಸ್ತೀನಿ ನಿಮಗೆ. ಎಷ್ಟು ಚೆನ್ನಾಗಿ ಆಗ್ತಿದೆ ಅಂದ್ರೆ ಸಖತ್ ಸ್ಮೆಲ್ಲೇ ಸಕ್ಕದಾಗಿ ಬರ್ತಿದೆ ಮಾತ್ರ. ಆಹಾ, ಒನ್ ಮೋರ್ ಒನ್ ಮೋರ್ ಅನ್ನೋದ್ರಲ್ಲಿ ಏನು ತಪ್ಪಿಲ್ಲ.
ಓಕೆ, ನಾನು ಆವಾಗಲೇ ಬಂದೆ. ಬಂದು ಸ್ವಲ್ಪ ಹೊತ್ತು ಸ್ನಾನ ಮಾಡಿ ಸ್ವಲ್ಪ ಸ್ನಾನ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಫುಲ್ಲು ಬ್ಯಾಕ್ ಪೇನ್ ಬಂದ್ಬಿಟ್ಟಿತ್ತು ಮಾತ್ರ. ಅಲ್ಲಿಂದ ಒಬ್ಬನೇ ಓಡಿಸ್ಕೊಂಬಂದಲ್ಲ. ಸೊ ಇವಾಗ ಎಲ್ಲ ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಏನರ ಮಾಡ್ತಾಯಿದ್ದೀರಾ ಇಬ್ಬರು?
ಏನಿಲ್ಲ ಏನಿಲ್ಲ.
ಹಾಂ ಅಜ್ಜು, ಏನು ಮಾಡ್ತಿದ್ಯಾ?
ಎಡಿಟ್.
ಮತ್ತೆ ಏನಿಲ್ಲ ಅಂತಿದ್ಯಾ?
ನಾನು ಹೇಳಿದ್, ಅವನು ಹೇಳಿದ್ದು.
ನಂಗೆ ನೀನು ಹೇಳಿದ್ದೆ ಕೇಳಿಸ್ತು, ನೀನು ಹೇಳ್ದಂಗೆ ಕೇಳಿಸ್ತು.
ನಾನು ಹೇಳಿಲ್ಲ, ಅವನು ಹೇಳಿದ್ದು.
ಅದನ್ನು ಹೇಳು.
ಹೇಳಿದ್ನಲ್ಲ.
ಯಾವಾಗ ಹೇಳಿದೆ?
ಈಗ.
ಏನಂತ?
ಅವನು ಹೇಳಿದಂತ.
ಏನಂತ?
ಅವನು ಹೇಳಿದಂತ.
ಯಾವಾಗಂತ?
ಈಗ.
ಹ್ಞೂ ನೋಡಿ, ಇವನು ಪಜ್ಜು, ಇವನು ರಾಯ್.
ಆಯ್.
ಲಾಸ್ಟ್ ಅಲ್ಲ ರಾಯ್ ಎಕ್ಸಾಮ್ ನಿಂದು ಯಾವತ್ತು?
ಹ್ಮ್. ನಾಡ್ದು.
ಅದೇ ಮುಗೀತು, ಫುಲ್ಲು ರಜಾ ಮಜಾ ಐನ.
ಹ್ಮ್.
ಹಾಂ,
ಹ್ಮ್, ಇನ್ನು ರಜೆ ಮತ್ತೆ.
ಫುಲ್ಲು ನಾನು ನೀನು ರಜಾ ಮಜಾ.
ಹಾ, ಮಲಗುದು ಒಂದು ದಿವಸ.
ಓಕೆ, ಚಡ್ಡಿ ಕಾಣಿಸ್ತೈತೆ ಕಣ. ಇವಾಗ ನಗು ನಗ.
ಆಯ್.
ಓಕೆ, ನಾನು ಬಂದಿದ್ದು ಪಜ್ಜು ಖುಷಿನೇ ಇಲ್ಲ ಅಲ್ಲೇನ ಪಜ್ಜು?
ಹ್ಮ್.
ಹಾಂ,
ಸರಿ.
ಇಲ್ಲಿ ನೋಡಿ ಹೇಳು ನನ್ನ, ಇಲ್ಲ ಜೋರಾಗಿ ಎಳಿತೀನಿ ಈಗ. ಇಲ್ಲ, ಖುಷಿ ಇಲ್ವಾ ನಿನಗೆ?
ಹೌದೌದು.
ಖುಷಿ ಇಲ್ವಾ?
ಇಲ್ಲ.
ಖುಷಿ ಇಲ್ವಾ? ಖುಷಿ ಇಲ್ವಾ?
ಇದೆ ಇದೆ.
ಖುಷಿ ಇಲ್ವಾ ಪಜು?
ಇದೆ ಇದೆ.
ನಿನಗೆ ಇದೆ ಅಲ್ಲ?
ಇದೆ.
ಓಕೆ ನೋಡಿ, ಇದೆ ಬೆಂಗಳೂರು ಐಕ್ಯಯಿಂದ ತಂದಿದ್ದು ಐಟಮ್ಸು. ಸೊ ಇದೆ. ಮತ್ತು ಇವತ್ತು ಇದು ಥ್ರೆಡ್ಮಿಲ್ಲು. ಸೊ ಮೇಲಿಂದ ಅಲ್ಲಿಂದ ಇಲ್ಲಿಗೆ ತಂದು ಇಳಿಸಿದ್ದೀವಿ. ಸೊ ಇನ್ನೇನು ತಗೊಂಡೋಗ್ಬೇಕಲ್ಲ, ಸೊ ಅದಕ್ಕೋಸ್ಕರ. ಓಕೆ, ಇಷ್ಟು ಸಾಮಾನು ತಂದಿದ್ದು ನನ್ನ ಕಾರಲ್ಲಿ. ಇದು ಇನ್ನೂ ಇಷ್ಟು ಅಲ್ಲ, ಇನ್ನೂ ಇದೆ, ಕೆಳಗಡೆ ಇದೆ ಇನ್ನೂ. ನೋಡ್ಬೇಕು ಇವಾಗ. ಮತ್ತು ಇವಾಗ ಲೆವಿಟನ್, what you doing?
ಹ್ಮ್. ಸ್ನಾನ ಮಾಡ್ಲಿಕ್ಕೆ ಹೋಗುದು.
ಸ್ನಾನ ಮಾಡ್ಲಿಕ್ಕೆ ಹೋಗ್ಬೇಕು ಅವನು. ಈ ಸೆಕೆ ರೂಮಲ್ಲಿ ಕುತ್ಕೊಂಡು ಓದ್ತಿದ್ಯಲ್ಲ, ನಿನಗೇನು ಅನ್ಸಲ್ವಾ? ಇದು ಈ ರೂಮ್ ಹೆಂಗೆ ಗೊತ್ತಾ? ಈ ರೂಮು ನೋಡ್ಕೊಂಬಿಡಿ. ಈ ರೂಮು ಈ ರೂಮು ಭಾಳ ಸೆಕೆ ರೂಮ್ ಇದು. ಏನಂತೀರ?
ಹ್ಮ್.
ಏನಂತೀಯ ನೀನೇನಂತೀಯ?
ಹ್ಮ್.
ನಿನಗೆ ಹೆಂಗಿದ್ರು ಇದು ಚೆನ್ನಾಗಿರುತ್ತಲ್ಲ.
ಅಭ್ಯಾಸ.
ಓಕೆ, ಇವಾಗ ಮನೇಲಿ ವಿಧ ವಿಧವಾದ ಫಿಶ್ ಫ್ರೈ ಅಲ್ಲ, ಫಿಶ್ ಅದು ಇದೇನು ಫಿಶ್ ಗೊಜ್ಜ,
ಆ ಫಿಶ್ ಗೊಜ್ಜು, ಇದು ಫಿಶ್ ಬೊಜ್ಜು, ಇದು ಫಿಶ್ ಕಜ್ಜು,
ಫಿಶ್ ಫ್ರೈ ಮತ್ತು ರೈಸು.
ಇದು ಫಿಶ್ ಪಜ್ಜು, ಇದು ಫಿಶ್ ಪಜ್ಜು.
ಯಾವುದು?
ನೋಡಿ ಹೋಲಿಕೆ ಆಗುತ್ತೆ ನೋಡಿ ಸ್ವಲ್ಪ.
ಲೈಟ್ ಬಂದ್ರೆ ಅದೊಂದು ಹೇಳಲಿಕ್ಕೆ ನಾವು ತಮಾಷೆ ಮಾಡಿದ್ರೆ ಮತ್ತೆ ಅದಕ್ಕೆ ತಮಾಷೆ ಆಗುತ್ತೆ ಅದು.
ಹಾಂ ಹೌದು, ಕರೆಕ್ಟ್.
ಎಂತ ಬೇಡ ಉಪವಾಸನ?
ಅಕ್ಕ ಕರೆಕ್ಟಾಗಿ ಹೇಳೋದು.
ನೀವು ಅನ್ಕೋಬೋದು ಪ್ರಿಯಾ ಅಕ್ಕ ಈಗ ಹೇಳ್ತಿದ್ದಾರೆ ಅಂತ, ಅದು ನಿಜ. ಸೊ ಪಜ್ಜುಗೆ ಏನೇ ಒಂದು ಕಾಮಿಡಿ ಮಾಡಿದ್ರು, ಏನೇ ಒಂದು ಮಾತಾಡಿದ್ರು ಅದಕ್ಕೆ ತುಂಬ ನೆಗೆಟಿವ್ ಕಾಮೆಂಟ್ಸ್ ಮಾಡ್ತೀರಾ. ಸೊ ಅವ್ರಿಗೆ ಗೊತ್ತಿರುತ್ತೆ ಅವ್ರವ್ರ ಮನೇಲಿ. ಸೊ ಅವನ್ನ ಪಜ್ಜುನ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂತ ನಾವು ನೋಡಿದ್ದೀವಿ ನಮ್ಮ ಕಣ್ಣಾರ. ಸೊ ಈ ಥರ ಎಲ್ಲ ಮಾತಾಡಿದಾಗ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಪ್ರಿಯಾ ಅಕ್ಕ ಅವ್ರು ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂತ ನಿಜವಾಗ್ಲೂ ಅವ್ರನ್ನ ಡೈಲಿ ಯಾರು ವ್ಲಾಗ್ಸ್ ನೋಡ್ತಾರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ನೆಗೆಟಿವ್ ಕಮೆಂಟ್ಸ್ ಮಾಡಬೇಡಿ, ಅವ್ರು ಮಾಡೋದು ಕಾಮಿಡಿ. ಸೊ ಕಾಮಿಡಿ ಇಲ್ಲ ಅಂತ ಅಂದರೆ ನಿಜವಾಗ್ಲೂ ಅವರು ಆ ಪಜ್ಜುನ ಅವ್ರ ಮನೇಲಿ ಇರ್ತಿರ್ಲಿಲ್ಲ, ಯಾವಾಗಲೂ ಸ್ಟ್ರಿಕ್ಟಾಗಿ ಇಟ್ಕೊಳ್ಳೋದು ಅದು ಇದು ಅನ್ನೋ ಥರ. ಸೊ ಆ ಥರ ಎಲ್ಲ ಯಾರು ತಿಳ್ಕೊಬೇಡಿ. ಪ್ರಿಯಾ ಅಕ್ಕ ತುಂಬ ಚೆನ್ನಾಗಿ ಪಜ್ಜುನ ನೋಡ್ಕೊಳ್ತಾರೆ. ಓಕೆ, ಈಗ ಅಮ್ಮನಿಗೆ ಕೊಟ್ಟಿದ್ದೀನಿ. ಅಮ್ಮ ಹೆಂಗೈತಿ ಹೇಳಮ್ಮ ತಿನ್ಬಿಟ್ಟು.
ಹ್ಮ್
ಇರು ನೋಡಿ, ಹಂಗೆ juicy juicy taste. First time ಅಮ್ಮ ತಿಂತಿರೋದು.
ಹ್ಮ್ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ.
ಹೌದಾ? ರಸ್ಕ್ ರಸ್ಕ್ ಇದ್ದಂಗೆ ಐತಾ?
ಹ್ಮ್ ತುಂಬಾ ಚೆನ್ನಾಗಿದೆ.
ಆ ಚೆನ್ನಾಯ್ತಾ?
ಅದ್ರ ಜೊತೆ ಕರ್ಬೇವಿನ ಸೊಪ್ಪು ಹಾಕಿ ತಿಂತಾ ಇದ್ರೆ ಸಕ್ಕತ್ತಾಗಿದೆ, ತುಂಬಾ ಚೆನ್ನಾಗಿದೆ. ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಬೆಳ್ಳಿ ಕಬಾಬ್.
ನೀವು ಟ್ರೈ ಮಾಡಿ ನೋಡಿ, ಸೂಪರ್ ಆಗಿದೆ, ಸಖತ್ ಚೆನ್ನಾಗಿದೆ.
ಈ ಕಡೆ ಇಲ್ಲ ಆಗುತ್ತೆ ಈಗ. ಒಂದೊಂದೇ ಡ್ರಾಪ್ ಅಮ್ಮ.
ನಾನು ಹೇಳಿದ್ದು ಕಣ್ಣಿಗೆ ಮಾತ್ರ ಹಾಕು, ಕೆನ್ನೆ ಕೆನ್ನೆಗೆಲ್ಲ ಅಲ್ಲ. ಹ್ಮ್. ಏನಮ್ಮ
ಬಿಸ್ಕೆಟ್ ತಗೋ, ಇವನಿ ಬಿಸ್ಕೆಟ್ ಚೆನ್ನಾಗೈತೆ.
ಇವತ್ತು ಹ್ಯಾಪಿ ಬರ್ತಡೆ.
ಯಾರ್ದು ಸುಮ್ ಸುಮ್ಮನೆ ಆದ್ರೆ ಹ್ಯಾಪಿ ಬರ್ತಡೇ ಅಂತ ಹೇಳ್ತಾವೆ.
ಬಿಸ್ಕೆಟ್ ತಿನ್ನೋದು
ಒಂದು ಕೇಕ್ ಹಾಗೆ ಕೊಡ್ತಾ ಇದೆಯಾ?
ಯೂನಿ ಯೂನಿ ಬೇಕು ಬಿಸ್ಕೆಟ್ ಬೇಕಾ?
ತಿಂತೀನಿ.
ಯೂನಿಬಿಕ್
ಬೀಜ ಕೊಡು.
ಚೆನ್ನಾಗಿ ತಗೋ ಒಂದು ಎರಡು ಮೂರು.
ನೀ ತಿನ್ನು.
ಕೊಕೊನಟ್ ಫ್ಲೇವರ್ ಏನಮ್ಮ ಇದು?
ಏನು ಯೂನಿ ಬೇಕಂತೆ.
ಬೆಣ್ಣೆ ಬೆಣ್ಣೆ ಬಿಸ್ಕೆಟ್ ಬಟರು
ಕೊಡು, ಚೆನ್ನಾಗಿದೆ.
ಬಟರ್ ಬಟರ್
ಬೆಣ್ಣೆದು.
ಚೆನ್ನಾಗೈತೆ.
ಹ್ಞೂ ಈಗ ತಾನೇ ಬೆಳ್ಳುಳ್ಳಿ ಕಬಾಬ್ ಎಲ್ಲ ತಿಂದ್ವಿ, ಊಟ ಆಯಿತು
ಸೈಡ್ಸ್ಗೆ ಇದು.
ಅಷ್ಟೇ. ನಾನಿನ್ನು ತಿನ್ನಲ್ಲ, ಅವನಿಗೆ ತಿನ್ನಿಸ್ದೆ ಒಂಚೂರು ಉಳಿದಿದ್ದು. ಆಮೇಲೆ ಅದಕ್ಕೂ ಹೇಳ್ಬಿಡಿ ಅನ್ಹೈಜಿನಿಕ್ ಅದು ಇದು ಅಂತ. ಅದು ಅವನಿಗೆ ತಿನ್ನಿಸ್ದೆ, ನಾನು ತಿಂತಿದ್ದೆ, ಈಗ ಅವನಿಗೆ ತಿನ್ನಿಸ್ದೆ, ಮತ್ತೆ ಇನ್ನೊಂದು ನಾನು ತಿನ್ನಲ್ಲ, ಯಾಕಂದ್ರೆ ನನಗೆ ಸಾಕಾಗಿದೆ.
ಏ ತಿನ್ನ, ಏನಾಗಲ್ಲ, ಒಳ್ಳೇದು.
ಏ ನನಗೆ ಸಾಕು. ಈಗ ಬಿಸ್ಕೆಟ್ ಎಲ್ಲ ತಿಂದಾಯ್ತು. ಏನಂತೀಯ ಮಾಮ, ಹೆಂಗಾಯ್ತು ಬಿಸ್ಕೆಟು?
ಚೆನ್ನಾಗಿದೆ ಬಿಸ್ಕೆಟ್, ಚೆನ್ನಾಗಿದೆ.
ಹಾಂ ಚೆನ್ನಾಯ್ತಾ?
ಅದು ತಿಂತಾರೆ, ಇದು ತಿಂತಾರೆ, ಏನು ತಿಂತಾರೆ? ಬಿಸ್ಕೆಟ್ ತಾನು ತಿನ್ನೋದು.
ತಗೋ ಮತ್ತೆ ಇನ್ನೊಂದೆರಡು ತಿನ್ನು.
ತಿನ್ನ.
ಯಾರಿಗೇನ ಚೆನ್ನಾಗಿದೆ.
ಬಟರ್ದು, ಬೆಣ್ಣೆದು.
ನಮ್ಮ ಚಿನಿಗೆ ಅವನಿಗೆ ಸ್ವೀಟ್ ಕೊಡ್ಬೇಡ ಮಾಮ. ಈ ಬಿಸ್ಕೆಟ್ ಎಲ್ಲ ಅವ್ನು ತಿನ್ನಬಾರ್ದು, ಅವನಿಗೆ ಸುಮ್ಮನೆ ಲೈಟಾಗಿ ಒಂಚೂರು ಕೊಟ್ಟೆ ಅಷ್ಟೇ, ಪಾಪ ನೋಡ್ತಿತ್ತು ಅಂತ. ಓಕೆ ಓಕೆ ವೇಣು ಮನೇಲಿ ಇಲ್ಲದೆ ಬಿಕೋ ಅನ್ಸುತ್ತಲ್ವ ಮಾಮ?
ಹ್ಮ್
ಅವನಿದ್ರೇನೆ ಚಂದ ಅಲ್ಲ.
ಬೇಜಾರಾಗುತ್ತೆ.
ಅವನು ಇದ್ರೇನೆ ಚಂದ.
ನಾನು ಅವನು ಫಸ್ಟ್ ಟೈಮ್ ಇಷ್ಟು ದಿನ ಎಲ್ಲ ಬಿಟ್ಟಿರೋದು ಅಲ್ವಾ?
ಹೌದು.
ಅವನು ಎಲ್ಲಿರ್ತಾನೆ ನಾನಲ್ಲಿ, ನಾನು ಎಲ್ಲಿರ್ತೀನಿ ಅವನು ಅಲ್ಲಿರ್ತಾನೆ. ಈಗ ಇದು ಫಸ್ಟ್ ಟೈಮು ಅವನು ಮಂಗಳೂರಿಗೆ ಹೋಗಿ ನಾನು ಇಲ್ಲಿದ್ದೀನಿ. ಸೊ ಫೋನ್ ಮಾಡಿದ್ದೆ, ವಿಡಿಯೋ ಕಾಲ್ ಮಾಡ್ತಾ ಇರ್ತೀವಿ. ಸೊ ಹೋಗಿ ರೀಚ್ ಆದ್ನಂತ ಅವನು. ಹೋಗಿದ ತಕ್ಷಣ ಅಕ್ಕನ ಮನೇಲಿ ಏನು ಭರ್ಜರಿ ಊಟ, ಮೀನು ಸಾರು, ಫಿಶ್ ಗೊಜ್ಜು, ಆಮೇಲೆ ಫಿಶ್ ಫ್ರೈ, ರೈಸ್,
ಹ್ಮ್.
ಹ್ಞೂ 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 ಒಳ್ಳೆ.
ಅದು ಬಾಳೆ ಎಲೆ ಊಟ, ಭರ್ಜರಿ ಬ್ಯಾಟಿಂಗ್. ಪಾಪ ಅಕ್ಕ ಅವರು ಅದೆಲ್ಲ ಮಾಡಿಟ್ಟಾರ ಪಾಪ. ಓಕೆ, ಅಕ್ಕ ಅಕ್ಕನ ಮನೆಗೆ ಹೋಗಿದ್ದಾನೆ. ಸೊ ಏನಂದ್ರೆ ಏನಕ್ಕೆ ಅಕ್ಕನ ಮನೆಗೆ ಹೋಗಿದ್ದಾನೆ ಅಂತ ಅಂದರೆ, ಅಕ್ಕ ಅವರು ಲಾಸ್ಟ್ ಟೈಮ್ ಐಕ್ಯಾದಲ್ಲಿ ಐಟಮ್ಸ್ ಎಲ್ಲ ತಗೊಂಡಿದ್ರಲ್ಲ, ಅದೆಲ್ಲ ತಗೊಂಡೋಗ್ಬೇಕಿತ್ತು. ಮತ್ತೆ ಈಗ ಫುಲ್ ಮನೆ ಶಿಫ್ಟ್ ಮಾಡ್ತಿದ್ದಾರೆ, ತುಂಬ ಕೆಲಸ ಇರುತ್ತೆ ಪಾಪ, ಅವ್ರ ಜೊತೆಗೆ ಇರಬೇಕು.
ಇಂಥ ಟೈಮಲ್ಲಿ ಇರಬೇಕು ಅವ್ರ ಜೊತೆ, ಯಾವ ಯಾವಾಗಲೂ ಹೋಗಿರೋದಲ್ಲ. ಸೊ ಅದಕ್ಕೋಸ್ಕರನೇ ನಾನು ಹೋಗ್ಬೇಕಿತ್ತು. ಆಮೇಲೆ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಬೇಡಿ, ನಾನು ಹೋಗಿಲ್ಲ, ನನಗೆ ಡ್ಯಾನ್ಸ್ ಕ್ಲಾಸ್ ಇರೋದ್ರಿಂದ ನಾನು ಹೋಗಿಲ್ಲ.
ನಿನಗೆ ಡ್ಯಾನ್ಸ್ ಕ್ಲಾಸ್ ಐತಲ್ಲ.
ಅಂದರೆ ವೀಕ್ಲಿ ಹೋಗ್ತೀನಿ, ಫ್ರೈಡೇ ನೈಟು ಹೋಗ್ತೀನಿ. ಫ್ರೈಡೇ ನೈಟ್ ಹೋದರೆ ಮತ್ತೆ ಸಂಡೇ ನೈಟು ನಾನು ರಿಟರ್ನ್ ಆಗಬೇಕು. ಬೇಕು ಯಾಕಂದರೆ ಮಂಡೇ ಸಮ್ಮರ್ ಕ್ಯಾಂಪ್ ಬೇರೆ ಮಂಡೇಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಅದು ಅದರಿಂದ ನಾನು ನಾನು ಹೋಗೋಕ್ಕಾಗ್ತಿಲ್ಲ ಅಷ್ಟೇ. ಸೊ ಆದರೂ ಏನು ಟೂ ಡೇಸ್ ಹೋಗಿ ಹೋಗಿ ಬರ್ತಾ ಇರ್ತೀನಿ.
ಹ್ಞೂ
ಇದಕ್ಕೋಸ್ಕರ ನಾನು ಹೋಗಿಲ್ಲ. ಸೊ ವೇಣು ಹೋಗಿದಾನಲ್ಲ, ಸೊ ಇಬ್ಬರಲ್ಲಿ ಯಾರನ್ನೋ ಒಬ್ಬರು ಅಲ್ಲಿ ಇರಲೇಬೇಕು. ಏನಕ್ಕೆ ಅಂದರೆ ಪಾಪ ಎಲ್ಲ ಟೈಮಲ್ಲಿ ಯಾವ್ಯಾವುದೋ ಟೈಮಲ್ಲಿ ಇರೋದಲ್ಲ, ಈ ಟೈಮಲ್ಲಿ ಇರ್ಬೇಕು. ಲಾಸ್ಟ್ ಟೈಮು ಅಷ್ಟೇ ಅಕ್ಕ ಅವ್ರ ಮನೆಗೆ ಹೋಗೋಕ್ಕಾಗಿಲ್ಲ, ಯಾಕಂದರೆ ಬೇರೆ ಏನೋ ಪ್ರಾಬ್ಲಮ್ಸು ನಮಗೆ. ಮತ್ತು ಅಜ್ಜಿ ತೀರೋಗಿದ್ರು, ಆ ಟೈಮಲ್ಲಿ ಅಜ್ಜಿ ಬೇರೆ ತೀರೋಯ್ತು, ಅದಕ್ಕೋಸ್ಕರ ಹೋಗೋಕ್ಕಾಗಿಲ್ಲ. ಸೊ ಆಮೇಲೆ ಅದೂ ಎಷ್ಟೋ ಜನ ಇಂಥ ಟೈಮಲ್ಲಿ ಹೋಗಿಲ್ಲ, ಅಕ್ಕನಿಗೆ ಹೆಲ್ಪ್ ಮಾಡಿಲ್ಲ ಅಂತ. ಸೊ ನಮ್ಮ ಮನೇಲೇ ನಮಗೆ ನಮ್ಮ ಅಜ್ಜಿ ತೀರೋಗಿದ್ದು ಪ್ರಾಬ್ಲಮ್ಮು, ಅದು ಇದರಿಂದ ಹೋಗೋಕ್ಕಾಗಿರ್ಲಿಲ್ಲ. ಏನಂತೀಯಮ್ಮ, ಇಂಥ ಟೈಮಲ್ಲಿ ಪಾಪ ಅಕ್ಕ ಅವ್ರ ಜೊತೆ ಇರ್ಬೇಕಲ್ಲಿ, ಅದಕ್ಕೆ ಅವ್ನು ವೇಣು ಹೋಗಿರೋದು.
ಹ್ಮ್ ಹಾ ಇರ್ಬೇಕು ಪಾಪ ಹೋಗಿರೋದು. ಹ್ಮ್ ಹ್ಮ್
ಅಮ್ಮ ಒಂಚೂರು ಮುರುಕ್ ಕೊಡಮ್ಮ, ಚೂರೇ ಚೂರು.
ತಿನ್ನಲ್ಲ ಕಣವನು.
ಇಲ್ಲ, ಅವ್ನಿಗೆ ಬಿಸ್ಕೆಟ್ ಇಷ್ಟ,
ತಿಂತಾನೆ ಅವನು. ಹಾಂ ಹೇಳು.
ಓ ಹೆಂಗ್ ತಿಂತಾ ಇದ್ದ ನೋಡವನು.
ಕರ್ರ ಮುರ್ರ ಅಂತ ತಿಂತಾನೆ, ಕೊಡೊಂಚೂರು.
ನೋಡ್ದ ಮತ್ತೆ ಹೆಂಗೆ ತಿಂತಾನೆ.
ಅವ್ನಿಗೆ ತಿನ್ನಿಸ್ಬಾರ್ದು ಸ್ವೀಟ್ಸ್, ಆದ್ರೆ ಪಾಪ ನೋಡ್ತಾ ಇರುತ್ತೆ. ಅವ್ನು ಹೆಂಗೆ ಅಂದ್ರೆ ಅವ್ನ್ ಬಿಸ್ಕೆಟ್ ಅವ್ನ್ ತಿನ್ನೋ ಐಟಮ್ಸ್ ಕೊಟ್ರೆ ತಿನ್ನಲ್ಲ. ಸೊ ನಾವೇನ್ ತಿಂತೀವಿ ಅದೇ ತಿಂತಾನೆ. ನಮ್ಗೆ ತಿನ್ ಕೊಡಕ್ಕೆ ಬಿಡಕ್ ಕೊಡ್ಬೇಕು ಅಂತಲ್ಲ, ಬಟ್ ಪಾಪ ಅದಕ್ಕೂ ಒಂದ್ ಪ್ರಾಣಿ, ಅದು ಒಂದ್ ಜೀವ.
ಏ ಇದು ಸ್ವೀಟ್ ಅಲ್ಲ ಕಣ, ಇದು ಬಟರ್ದು.
ಹ್ಮ್ ಆಯ್ತು ಹೋಗಪ್ಪ, ಸಾಕು.
ಬಿಡಪ್ಪ ಸಾಕು
ಆಯ್ತು ಹೋಗು,
ಓಕೆ, ಅದಕ್ಕೆ ಅದು ನೋಡ್ತಾ ಇರುತ್ತೆ ಅಂತ ಒಂಚೂರು ತಿನ್ಸಿದ್ವಿ ಅಷ್ಟೇ.
ಸಾಕು ಹೋಗಮ್ಮ ಸಾಕು.
ಸೊ ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಇನ್ನ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ
ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೀನು ನೀನು ಹೇಳ್ಬಿಡು ಬ್ಯಾಕ್ಗ್ರೌಂಡಿಂದ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸೊ ಓಕೆ, ಇನ್ನ ನಮ್ಮ ನಮ್ಮನ್ನ ಯಾರೆಲ್ಲ ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡ್ತಿಲ್ಲ, ಬೇಗ ಬೇಗ ಹೋಗಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಫಾಲೋ ಮಾಡ್ಕೊಳ್ಳಿ. ಗೊತ್ತಾಗಿಲ್ಲ ಅಂತಂದ್ರೆ ಅರ್ಜುನ್ ಈಡಿಗ, ವೆಂಕಿ ಕ್ರಿಶ್ ಈಡಿಗ ಅಂತ ವೇಣುದಿರುತ್ತೆ, ಅರ್ಜುನ್ ಈಡಿಗ ಅಂತ ನಂದಿರುತ್ತೆ. ಸೊ ಅಲ್ಲಿ ಹೋಗಿ ನೀವು ಇನ್ಸ್ಟಾಗ್ರಾಮಲ್ಲಿ ಟೈಪ್ ಮಾಡಿದ್ರೆ ಬರುತ್ತೆ, ಅಲ್ಲಿಂದ ಫಾಲೋ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲೂ ನಾವು ವೀಡಿಯೋಸ್ ಬಿಡ್ತಾ ಇದ್ದೀವಿ, ಫೇಸ್ಬುಕ್ಕಲ್ಲೂ ಬೇಗ ಬೇಗ ಫಾಲೋ ಮಾಡಿ.
ಸಾಕು ಹೋಗಪ್ಪ, ಸಾಕು ಹೋಗು ಸಾಕು.
ಫೇಸ್ಬುಕ್ಕಲ್ಲಿ ಟೆನ್ ಕೆ ಮಾಡಿಸಿ ಬೇಗ.
ಹ್ಮ್ ಬೇಗ ಬೇಗ ಮಾಡ್ಸ್ರಪ್ಪ, ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ, ನಿಮ್ಗೂ ಒಳ್ಳೇದ್ ಮಾಡ್ಲಿ, ನಮಗೂ ಒಳ್ಳೇದ್ ಮಾಡ್ಲಿ.
ಹ್ಞೂ ಹೌದು, ಫೇಸ್ಬುಕ್ಕಲ್ಲಿ ಟೆನ್ ಕೆ ಮಾಡಿಸಿ, ಅದಾದಮೇಲೆ ಇನ್ಸ್ಟಾಗ್ರಾಮಲ್ಲೂ ಟೆನ್ ಕೆ ಮಾಡಿಸಿ. ಓಕೆ, ಆದಷ್ಟು ಬೇಗ ಇದರಲ್ಲಿ ಟ್ವೆಂಟಿ ಫೈವ್ ಕೆ ಮಾಡಿಸಿ. ಟ್ವೆಂಟಿ ಫೈವ್ ಕೆಗೆ ಒಂದೊಳ್ಳೆ ವಿಡಿಯೋ ಬರುತ್ತೆ, ಅದು ಅಜ್ಜಿ ಕನಸು.
ಹಾ ವಿಡಿಯೋ ಬರುತ್ತೆ.
ಇಪ್ಪತ್ತೈದು ಸಾವಿರ ಸಬ್ಸ್ಕ್ರೈಬರ್ಸ್ ಆದರೆ ಅಜ್ಜಿದೊಂದು ಕನಸು, ಒಂದು ಹರಕೆ ಇತ್ತು, ಅದನ್ನು ತೀರಿಸ್ತೀವಿ.
ಹಾ
ಓಕೆ, ನೆಕ್ಸ್ಟ್ ಬ್ಲಾಗಲ್ಲಿ ಒಂದೊಳ್ಳೆ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ ಎಲ್ಲರಿಗೂ bye bye, take care,
love you all.
Love ಯಾರ್.
love you all.